ಆದಷ್ಟು ಬೇಗ ಇವಳು ಸರಿ ಹೋಗ್ತಾಳೆ ಅಲ್ವಾ?
ಖಂಡಿತ ಸರಿ ಹೋಗ್ತಾಳೆ, ಯಾವ ಅನುಮಾನನೂ ಬೇಡ.
ನೀವು ಹೇಳಿದ ಮೇಲೆ ಆಯಿತು ಮಹಾದೇವ. ರೇಣುಕೆ ಎಲ್ಲಾ ತೊಂದರೆಗಳಿಂದ ಮುಕ್ತಳಾಗುತ್ತಾಳೆ. ಮಾತೆ, ಏನಂದ್ರಿ ನೀವು? ಮಹಾದೇವ ಅಂತನಾ?
ಎಲ್ಲಮ್ಮ, ರೋಗ ಗುಣಪಡಿಸುವವರು ಎಲ್ಲರೂ ಮಹಾದೇವನೇ ಆಗಿರುತ್ತಾರಲ್ಲವೇ? ಹಾಗಾಗಿಯೇ ಹಾಗೆ ಹೇಳಿದಳು ಅಷ್ಟೇ.
ಏನಮ್ಮ, ಏನ್ ನಡೀತಾ ಇದೆ ಇಲ್ಲಿ?
ಕಾಣಿಸ್ತಿಲ್ವಾ? ಇಲ್ಲೊಬ್ಬ ರೋಗಿಗೆ ಚಿಕಿತ್ಸೆ ಕೊಡೋದಕ್ಕೆ ಅಂತ ವೇದಿಕೆ ಸಿದ್ಧ ಆಗಿದೆ.
ಏನಮ್ಮ ಹೇಳ್ತಿದ್ಯಾ? ನಿಮ್ಗೆಲ್ಲ ತಲೆ ಕೆಟ್ಟಿದ್ಯಾ?
ಇವಳಿಗಿರೋ ಶಾಪ ಎಂತದ್ದು ಅಂತ ಗೊತ್ತಿದ್ಯಾ?
ಉಧೋ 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 ರೇಣುಕಾ ಯಲ್ಲಮ್ಮ, ಶ್ರೀ ರೇಣುಕಾ ಯಲ್ಲಮ್ಮ.